ಓಂ ಶಾಂತಿ. ನಾನು ಆತ್ಮ ಸಿದ್ಧಿದಾತ್ರಿ, ಪೂರ್ಣತೆಯ ಅನಂತ ಶಕ್ತಿ ನಾನು. ನನ್ನೊಳಗೆ ಎಲ್ಲ ದೈವಿ ಗುಣಗಳು ಅಡಗಿವೆ. ಶಾಂತಿ, ಜ್ಞಾನ, ಪ್ರೀತಿ ಮತ್ತು ಅವಿನಾಶಿ ಶಕ್ತಿ. ನನ್ನ ಸಾನ್ನಿಧ್ಯದಲ್ಲಿರುವ ಎಲ್ಲ ಕಡೆ ಸಮತೋಲನ ಮತ್ತು ಪ್ರಕಾಶ ಹರಡುತ್ತದೆ. ಹೇಗೆ ಸೂರ್ಯ ತನ್ನ ಅನಂತ ಬೆಳಕಿನಿಂದ ಎಲ್ಲ ಅಂಧಕಾರವನ್ನು ನಿವಾರಿಸುತ್ತಾರೆ, ಹಾಗೆಯೇ ಪರಮಪಿತಾಶ್ರಯದ ದೈವಿಕ ಪ್ರೀತಿ ಮತ್ತು ಮಾರ್ಗದರ್ಶನದಿಂದ ನನ್ನ ಶಕ್ತಿ ಪ್ರತಿಯೊಂದು ಆತ್ಮದಲ್ಲೂ ಜಾಗೃತಿ, ಶಕ್ತಿ ಮತ್ತು ಸಾಮರ್ಥ್ಯ ತುಂಬುತ್ತದೆ. ನಾನು ಆತ್ಮಗಳಿಗೆ ಸಿದ್ಧಿಗಳನ್ನು ಪ್ರದಾನ ಮಾಡುತ್ತೇನೆ. ಮನಸ್ಸಿನ ಶಾಂತಿ, ಆತ್ಮದ ಸಾಮರ್ಥ್ಯ, ಜೀವನದ ಸಂಪೂರ್ಣತೆ. ಆದರೆ ಈ ಶಕ್ತಿ ಪರಮಪಿತನ ಅನಂತ ಪ್ರೀತಿ, ದಿವ್ಯತೆ ಮತ್ತು ಪ್ರಕಾಶದಿಂದ ಹುಟ್ಟಿಕೊಂಡಿದೆ. ಅದು ಪ್ರತಿಯೊಂದು ಆತ್ಮದಲ್ಲಿಯೂ ನಿಜವಾದ ಶಕ್ತಿ, ಸಾಹಸ ಮತ್ತು ಸಂಪೂರ್ಣತೆಯ ಬೀಜವನ್ನು ತುಂಬುತ್ತದೆ. ಆತ್ಮವು ಪರಮಪಿತನ ಪ್ರೀತಿಯಲ್ಲಿ ಸ್ಥಿತವಾಗಿದ್ದಾಗ ನಾನು ಸಿದ್ಧಿದಾತ್ರಿ ಆ ಪರಮಶಕ್ತಿಯನ್ನು ಮಾಧ್ಯಮವನ್ನಾಗಿ ಮಾಡಿಕೊಂಡು ಎಲ್ಲ ಆತ್ಮಗಳಲ್ಲಿ ಹರಡುತ್ತೇನೆ. ನನ್ನ ಸ್ಮರಣೆಯಲ್ಲಿ ಇರುವ ಆತ್ಮ ಎಂದಿಗೂ ಏಕಾಂಗಿಯಾಗಿರುವುದಿಲ್ಲ. ಅದು ಅನಂತ ಉತ್ಸಾಹ, ಅವಿನಾಶಿ ಶಕ್ತಿ ಮತ್ತು ಅಜೇಯ ಧೈರ್ಯವನ್ನು ಅನುಭವಿಸುತ್ತದೆ. ಪ್ರತಿಯೊಂದು ಭಯ, ಪ್ರತಿಯೊಂದು ದುರ್ಬಲತೆ, ಪ್ರತಿಯೊಂದು ಅಡೆತಡೆ ಸ್ವಯಂವಾಗಿ ಭಸ್ಮವಾಗುತ್ತದೆ. ನಿಮ್ಮ ಆತ್ಮದಲ್ಲಿ ಈ ದೈವಿ ಶಕ್ತಿಯನ್ನು ಜಾಗೃತಗೊಳಿಸಿ. ಪರಮಪಿತನ ಪ್ರೀತಿ ಮತ್ತು ದಿವ್ಯತೆಯಲ್ಲಿ ಸ್ಥಿತವಾಗಿರಿ. ಸಂಪೂರ್ಣರಾಗಿ, ಶಕ್ತಿಯುತರಾಗಿ ಮತ್ತು ಇತರರಿಗೂ ನಿಜವಾದ ಶಕ್ತಿ, ಸುಖ ಮತ್ತು ಸಂಪೂರ್ಣತೆಯ ಅನುಭವ ಮಾಡಿಸಿ. ನಾನು ಆತ್ಮ ಸಿದ್ಧಿದಾತ್ರಿ, ಪರಮಪಿತನ ದಿವ್ಯ ಪ್ರೀತಿಯ ಜೊತೆಯಲ್ಲಿ ಪೂರ್ಣತೆಯ ಶಕ್ತಿ. ಅದು ಪ್ರತಿಯೊಂದು ಆತ್ಮವನ್ನು ಸಮರ್ಥ, ಸಂಪನ್ನ ಮತ್ತು ಅಜೇಯವಾಗಿಸುತ್ತದೆ. ಸಿದ್ಧಿದಾತ್ರಿ, ಸಂಪೂರ್ಣತೆಯ ದೇವಿ, ಪರಮಪಿತನ ಅನಂತ ದಿವ್ಯತೆಯ ಪ್ರಕಾಶ. ಓಂ ಶಾಂತಿ.